ಇನ್ನೇನು ಎರಡು ಮೂರು ತಿಂಗಳಲ್ಲಿ ಲೋಕಸಭಾ ಚುನಾವಣೆ ಇಡೀ ದೇಶಕ್ಕೆ ಬರ್ತಾ ಇದೆ. ಭಾರತೀಯ ಜನತಾ ಪಾರ್ಟಿ, ಎನ್ ಡಿ ಎ, ನಮ್ಮ ಮಿತ್ರ ಪಕ್ಷಗಳು ಜೊತೆ ಸೇರಿ ನರೇಂದ್ರ ಮೋದಿಜಿಯವರ ನೇತೃತ್ವದಲ್ಲಿ ನಾನ್ನೂರಕ್ಕಿಂತ ಹೆಚ್ಚು ಸ್ಥಾನವನ್ನು ಪಡೆದು ಮತ್ತೊಮ್ಮೆ ಅಧಿಕಾರಕ್ಕೆ ನಾವು ಬರೋದು ನಿಶ್ಚಿತ ಇದೆ. ಈ ಒಂಬತ್ತುವರೆ ವರ್ಷದ ಅವಧಿಯಲ್ಲಿ ನಮ್ಮ ನೆಚ್ಚಿನ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಮಾಡಿರುವಂತಹ ಅಭಿವೃದ್ಧಿ ಕೆಲಸ ಜಗತ್ತೇ ಮೆಚ್ಚಿಕೊಂಡಿದೆ. ಈ ದೇಶದಲ್ಲಿ ಸಾಮಾನ್ಯರಲ್ಲಿ ಸಾಮಾನ್ಯ ಜನಕ್ಕೆ ಹಿಂದೆ ಯಾವ ಸರ್ಕಾರವೂ ಕೊಡದೇ ಇರುವಂತಹ ಅನೇಕ ಯೋಜನೆಗಳ ಫಲ ನರೇಂದ್ರ ಮೋದಿಜಿಯವರು ಆ ಬಡವರಿಗೆ ಸಿಗುವಂತೆ ಮಾಡಿದ್ದಾರೆ. ಅದು ಉಜ್ವಲ್ ಗ್ಯಾಸ್ ಯೋಜನೆ ಇರ್ಬೋದು, ಅದು ಕಿಸಾನ್ ಸನ್ಮಾನ್ ಯೋಜನೆ ಇರ್ಬೋದು, ಆಯುಷ್ಮಾನ್ ಭಾರತ್ ಯೋಜನೆ ಇರ್ಬೋದು, ಮನೆ ಮನೆಗೆ ಗಂಗೆಯ ಯೋಜನೆ ಇರ್ಬೋದು, ಬ್ಯಾಂಕ್ ಖಾತೆಯನ್ನು ತೆರೆಯೋದಕ್ಕೆ ಕೊಟ್ಟಿರುವಂಥ ಪ್ರಯತ್ನ ಇರ್ಬೋದು. ನಾನು ಹೀಗೆ ಹೇಳ್ತಾ ಹೋದರೆ ಬಹಳ ಉದ್ದನೆಯ ಪಟ್ಟಿ ಇದೆ. ಸಾಮಾನ್ಯರಲ್ಲಿ ಸಾಮಾನ್ಯ ಜನಕ್ಕೆ ಸರ್ಕಾರದ ಸೌಲಭ್ಯಗಳು ಸಿಗುವಂತೆ ಮಾಡಿ ಸುಮಾರು ಮೂವತ್ತು ಕೋಟಿ ಜನರನ್ನು ಈ ದೇಶದಲ್ಲಿ ಬಡತನ ರೇಖೆಗಿಂತ ಮೇಲೆ ತರೋದಕ್ಕೆ ಸಾಧ್ಯ ಆಗಿದೆ. ನಮ್ಮ ನಾನ್ನೂರಕ್ಕಿಂತ ಹೆಚ್ಚು ಸ್ಥಾನವನ್ನು ಪಡೆದು ನರೇಂದ್ರ ಮೋದಿಜಿಯವರು ಮತ್ತೊಮ್ಮೆ ಪ್ರಧಾನಿ ಆಗೇ ಆಗ್ತಾರೆ. ಈ ದೇಶ ಮತ್ತೊಮ್ಮೆ ಸಾಧನೆಯ ಎತ್ತರೆತ್ತರಕ್ಕೆ ಜಗತ್ತಿನ ಎದುರುಗಡೆಗೆ ನಿಂತೇ ನಿಲ್ಲುತ್ತೆ ಅನ್ನುವಂಥ ವಿಶ್ವಾಸ ನಮಗೆಲ್ಲರಿಗೂ ಇದ್ದೇ ಇದೆ. ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣ ಆಗಿದೆ, ಭವ್ಯವಾದ ರಾಮ ಮಂದಿರ ನಿರ್ಮಾಣ ಆಗಿದೆ, ಶತ ಶತಮಾನದ ಕನಸು ನನಸಾಗಿದೆ. ಆರ್ಟಿಕಲ್ ತ್ರೀ ಸೆವೆಂಟಿಯನ್ನು ರದ್ದು ಮಾಡೋದ್ರ ಮೂಲಕ ಈ ದೇಶದ ಏಕತೆ, ಅಖಂಡತೆ, ಸಮಗ್ರತೆಯ ರಕ್ಷಣೆಗೆ ನರೇಂದ್ರ ಮೋದಿಜಿಯವರು, ಅಮಿತ್ ಶಾಜಿಯವರು ಕೊಟ್ಟಿರುವಂಥ ಕೊಡುಗೆ ಅದು ಅವಿಸ್ಮರಣೀಯವಾದಂಥದ್ದು. ಅಷ್ಟೇ ಅಲ್ಲದೆ ಮಹಿಳಾ ಮೀಸಲಾತಿ ಇರ್ಬೋದು, ಚಂದ್ರಯಾನದ ಯಶಸ್ಸು ಇರ್ಬೋದು, ಹೊಸ ಪಾರ್ಲಿಮೆಂಟಿನ ಉದ್ಘಾಟನೆ ಇರ್ಬೋದು, ಜಿ ಟ್ವೆಂಟಿ ದೇಶದ ಸಮ್ಮೇಳನವನ್ನು ಅತ್ಯಂತ ಪ್ರಭಾವಿಯಾಗಿ ನಡೆಸಿರುವಂಥದ್ದರ ಮೂಲಕ ಭಾರತದ ಶಕ್ತಿಯನ್ನು ಭಾರತಕ್ಕೆ ಮತ್ತು ಜಗತ್ತಿಗೆ ತೋರಿಸ್ ತೋರಿಸಿಕೊಟ್ಟಿದ್ದಿರ್ಬೋದು. ಆರ್ಥಿಕವಾಗಿ ನಾವು ಬಲಿಷ್ಠವಾಗ್ತಾ ಮುನ್ನಡೀತಾ ಇರುವಂಥದ್ದನ್ನು ನಾವು ನೋಡಬಹುದು. ಅಭಿವೃದ್ಧಿಯ ಒಂದು ಪರ್ವವೇ ನಡೀದೆ ನಡೀತಾ ಇದೆ. ರೈಲ್ವೆ, ರಸ್ತೆ, ವಿಮಾನ, ಹಡಗುಗಳು, ಇದರ ಸಾಗಾಣಿಕೆಗಳು, ಅದರದ್ದೆಲ್ಲವನ್ನು ನೋಡಿದರೆ ಭಾರತ ಯಾವ ವೇಗದಲ್ಲಿ ಅಭಿವೃದ್ಧಿಯನ್ನು ಹೊಂದುತ್ತಾ ಇದೆ ನರೇಂದ್ರ ಮೋದಿಜಿಯವರ ನೇತೃತ್ವದಲ್ಲಿ ಅನ್ನುವಂಥ ಅರಿವು ನಮ್ಗೆ ಆಗ್ತಾ ಇದೆ. ನಾವು ಕಳೆದ ಬಾರಿಗೆ ಐದು ವರ್ಷದ ಹಿಂದೆ ಸುಮಾರು ನಾಲ್ಕು ಲಕ್ಷದ ಎಂಬತ್ತು ಸಾವಿರ ಮತಗಳ ಅಂತರದಿಂದ ನಾವು ಗೆದ್ದು ಒಂದು ದಾಖಲೆಯ ವಿಜಯವನ್ನು ನಾವು ಸಾಧಿಸಿದ್ವಿ. ಈ ಬಾರಿಯೂ ಸಹ ಆ ದಾಖಲೆಯನ್ನು ನಾವೇ ಮುರಿದು ಮತ್ತೊಂದು ಹೊಸ ದಾಖಲೆಯನ್ನು ಭಾರತೀಯ ಜನತಾ ಪಾರ್ಟಿಯಿಂದ ನಾವು ಸ್ಥಾಪಿಸೋರಿದ್ದೀವಿ. ಆ ಹಿಂದಿನಿಗಿಂತ ಹೆಚ್ಚಿನ ಮತವನ್ನು ತೆಗೆದುಕೊಂಡು ಕೆನರಾ ಲೋಕಸಭಾ ಕ್ಷೇತ್ರದಲ್ಲಿ ಭಾರತೀಯ ಜನತಾ ಪಾರ್ಟಿಯ ನಮ್ಮ ಅಭ್ಯರ್ಥಿ ಗೆದ್ದೇ ಗೆಲ್ತಾರೆ ಅನ್ನುವಂಥ ವಿಶ್ವಾಸ ನೂರಕ್ಕೆ ನೂರು ನನಗಿದೆ. ನಮ್ಮ ಅಭ್ಯರ್ಥಿ ಕಮಲದ ಹೂವು, ವ್ಯಕ್ತಿ ಯಾರು ಅನ್ನೋದನ್ನು ವರಿಷ್ಠರು ಸಮಾಲೋಚಿಸಿ ಸೂಕ್ತ ಕಾಲದಲ್ಲಿ ಅದನ್ನು ಘೋಷಿಸ್ತಾರೆ. ಆದರೆ ನಮ್ಮೆಲ್ಲ ಕಾರ್ಯಕರ್ತರಿಗೆ, ಎಲ್ಲ ಮತದಾರರಿಗೆ ನಾನು ವಿನಂತಿಸ್ಕೊಳ್ತೀನಿ, ಕಮಲದ ಹೂವೇ ನಮ್ಮ ಅಭ್ಯರ್ಥಿ. ಕಮಲದ ಹೂವಿಗೆ ಮತ ಹಾಕೋದ್ರಿಂದ ಅದು ರಾಮನಿಗೆ ಮತ ಹಾಕಿದಂತೆ, ಅದು ನರೇಂದ್ರ ಮೋದಿಜಿಯವರಿಗೆ ಮತ ಹಾಕಿದಂತೆ, ಅದು ಈ ದೇಶದ ಏಕತೆ, ಅಖಂಡತೆ, ಸಮಗ್ರತೆಗೆ ಮತ ಹಾಕಿದಂತೆ ಅನ್ನುವಂಥ ನಂಬಿಕೆಯಿಂದ ನಾವು ಪ್ರಜಾಪ್ರಭುತ್ವದ ಈ ವ್ಯವಸ್ಥೆಯನ್ನು ಬಲಿಷ್ಠಗೊಳಿಸೋದಕ್ಕೆ ಪವಿತ್ರ ಮತದಾನದ ಒಂದು ಕರ್ತವ್ಯವನ್ನು, ಆ ಜವಾಬ್ದಾರಿಯನ್ನು ಸಮರ್ಥವಾಗಿ ನಿರ್ವಹಿಸೋಣ. ಜನರಲ್ಲಿಯೂ ಅಗತ್ಯವಾದಂತಹ ಜಾಗೃತಿಯನ್ನು ಮೂಡಿಸಿ ದೇಶದ ಅಭಿವೃದ್ಧಿಗೆ ನಮ್ಮ ಅಳಿಲು ಸೇವೆಯನ್ನು ಸಲ್ಲಿಸುವಂತಹ ಈ ಚುನಾವಣೆಯಲ್ಲಿ ನಮ್ಮನ್ನು ನಾವು ತೊಡಗಿಸಿಕೊಳ್ಳುವಂತಹ ಒಂದು ಪ್ರಕ್ರಿಯೆಯನ್ನು ಯಶಸ್ವಿಯಾಗಿ ಮಾಡೋಣ ಅಂತ ತಮ್ಮೆಲ್ಲರಲ್ಲಿ ಕೈ ಮುಗಿದು ಕೇಳ್ಕೊಳ್ತಾ ಇದ್ದೇನೆ. ನಮಸ್ಕಾರ.